ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಲಕ್ಷ್ಮೀ ನಂದಕುಮಾರ್. ಮೊದಲಿಗೆ ಹೆಡ್ಲೈನ್ಸ್. ಸಾಕು ನಾಯಿಗಳಿಗೆ ಚಿಕನ್ನಲ್ಲಿ ವಿಷ ಇಟ್ಟು ಕೊಲೆ, ವಿರೋಧಿಸಿದ್ದಕ್ಕೆ ಹಲ್ಲೆ, ಹಿಂದೆ ಹಸು ಕೂಡ ಸಾವು. ನ್ಯಾಯ ಕೊಡಿಸುವಂತೆ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮಹಿಳೆ ಮನವಿ. ಪೋಕ್ಸೋ ಕೇಸಿನಲ್ಲಿ ನೊಂದ ಯುವತಿ ಕಡೆಯವರ ಬಳಿ ಹಣ ಬೇಡಿಕೆ ಇಟ್ಟಿದ್ದ ಪಿಎಸ್ಐ 75,000 ಲಂಚ ಸ್ವೀಕರಿಸುವ ವೇಳೆ ಲೋಕಾಯುಕ್ತ ಬಲೆಗೆ ಬಿದ್ದ ಪೊಲೀಸರು. ಕೆಲಸ ಕಾರ್ಯಗಳಿಗೆ ಹೋಗದೆ ಕುಡಿತದ ಚಟಕ್ಕೆ ಬಿದ್ದ ಅಣ್ಣ ತಮ್ಮಂದಿರು, ತಾಯಿ ಪಿಂಚಣಿ ಹಣದ ವಿಚಾರಕ್ಕೆ ಗಲಾಟೆ, ಗಟ್ಟಿಗಳಿಂದ ಬಡಿದಾಟ, ಅಣ್ಣನ ಸಾವಿನಲ್ಲಿ ಅಂತ್ಯ. ಕೋಲಾರ ತಾಲೂಕಿನ 30 ಕೆರೆಗಳಿಗೆ ನೀರು ತುಂಬಿಸುವ ಕೆಸಿ ವ್ಯಾಲಿ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ. ಸಂಸ್ಕರಿಸಿದ ನೀರು ಬೆಳೆಗಳಿಗೆ ಯೋಗ್ಯವಲ್ಲ ಎನ್ನುವುದು ಅಪಪ್ರಚಾರ, ಇದರಲ್ಲಿ ಸತ್ಯಾಂಶವಿಲ್ಲ, ಸಿಎಂ ಸಿದ್ದರಾಮಯ್ಯ. ಸೆಪ್ಟೆಂಬರ್ 13ರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಮಧ್ಯಸ್ಥಿಕೆ ವಿಶೇಷ ಅಭಿಯಾನ ಸದುಪಯೋಗ ಪಡಿಸಿಕೊಳ್ಳಿ, ನ್ಯಾಯಮೂರ್ತಿ ನೇರಳೆ ವೀರಭದ್ರಯ್ಯ ಭವಾನಿ ಕರೆ. ವಾರ್ತೆಗಳ ವಿವರ. ನಾಯಿಗೆ ಚಿಕನ್ನಲ್ಲಿ ವಿಷ ಬೆರೆಸಿ ಇಟ್ಟ ಪರಿಣಾಮ ನಾಯಿಯು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ವಿಷ ಇಟ್ಟಿರುವ ಸಂದರ್ಭದಲ್ಲಿ ನಾವು ಹಿಡಿದುಕೊಂಡಾಗ ನಮ್ಮ ಮೇಲೆ ದೌರ್ಜನ್ಯವೆಸಗಿ ಹಲ್ಲೆ ಮಾಡಿದ್ದಾರೆ. ಅಲ್ಲದೆ ಕಳೆದ ತಿಂಗಳು ನಮ್ಮ ಹಸು ಸಹ ಇದೇ ರೀತಿ ಸಾವನ್ನಪ್ಪಿದೆ ಎಂದು ಆರೋಪಿಸಿ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಮಂಚೇನಹಳ್ಳಿ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ವೆಂಕಮಪ್ಪ ಹಾಗೂ ಅವರ ಮನೆಯವರು ಇದೇ ಗ್ರಾಮದಲ್ಲಿ ವಾಸಿಸುತ್ತಿರುವ ಪ್ರಭಾವತಿ ಕುಮಾರ್ ಅವರ ನಾಯಿಗೆ ಮಟನ್ನಲ್ಲಿ ವಿಷ ಇಟ್ಟು ಕೊಲೆ ಮಾಡಿದ್ದಾರೆ ಎಂದು ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಭಾವತಿ ಮಾತನಾಡಿ, ಗುರುವಾರ ರಾತ್ರಿ ನಮ್ಮ ಮನೆ ಬಳಿ ಇರುವ ಗಿಡದ ಕೆಳಗೆ ನಮ್ಮೂರಿನ ವೆಂಕಮಪ್ಪ ಹಾಗೂ ಅವರ ಮನೆಯವರು ನಮ್ಮ ನಾಯಿಗೆ ಚಿಕನ್ನಲ್ಲಿ ವಿಷ ಬೆರೆಸಿ ಇಟ್ಟ ಪರಿಣಾಮ ನಾಯಿಯು ಸ್ಥಳದಲ್ಲೇ ಸಾವನ್ನಪ್ಪಿದೆ. ವಿಷ ಇಡುತ್ತಿರುವ ಸಂದರ್ಭದಲ್ಲಿ ನಾವುಗಳು ನೋಡಿ ತಕ್ಷಣ ನಾವು ಹಿಡಿದುಕೊಂಡಾಗ ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಹಲ್ಲೆ ಮಾಡಿದ್ದಾರೆ. ಘಟನೆ ನಡೆದ ತಕ್ಷಣ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇವೆ. ಇದೇ ರೀತಿ 1.5 ತಿಂಗಳ ಹಿಂದೆ ನಮ್ಮ ಮನೆಯಲ್ಲಿರುವ ಹಸು ಸಹ ಇದೇ ರೀತಿ ಸಾವನ್ನಪ್ಪಿದೆ.
ಆಗ ನಾವು ನೋಡಿಕೊಂಡಿರಲಿಲ್ಲ. ಹಸುಗೆ ಸಹ ವಿಷವಿಟ್ಟು ಇವರೇ ಸಾಯಿಸಿರಬಹುದು ಎಂಬ ಅನುಮಾನ ಹೆಚ್ಚಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ನಮಗೆ ಕಾನೂನು ರೀತಿ ನ್ಯಾಯ ಒದಗಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಅಳಲು ತೋಡಿಕೊಂಡರು.
ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ತಕ್ಷಣ ಹೋಗಿ ಏನಾದರೂ ಕಾನೂನುಬದ್ಧವಾಗಿ ನಮಗೆ ಅದಕ್ಕೆ ಪರಿಹಾರ ಮಾಡಿಕೊಡಿ ಸರ್, ನಮಗೆ ನ್ಯಾಯ ಮಾಡಿಕೊಡಿ. ವೆಂಕಟಮ್ಮಪ್ಪ ಅನ್ನೋರು ಸರ್ ಈ ಥರ ಮಾಡಿದ್ದಾರೆ. ಬಂದು ವಿಷ ಬೆರೆಸಿ ಮಟನ್ನಲ್ಲಿ ಇಕ್ಕಿದ್ದಾರೆ. ನಮ್ಮ ಹಸುಗೂ 1.5 ತಿಂಗಳು ಮುಂಚೆ ಇದೇ ಥರ ಮಾಡಿದ್ದಾರೆ. ರಾತ್ರಿ ಚೆನ್ನಾಗೈತೆ, ಬೆಳಗ್ಗೆ ಎದ್ದಿದ ತಕ್ಷಣ ಸತ್ತೋಗಿದೆ ಸರ್. ಏನು ಅಂತ ಗೊತ್ತಾಗಿಲ್ಲ ನಮಗೆ. ಇವಾಗ ತಕ್ಷಣ ನೋಡಿದ ತಕ್ಷಣ ನಮಗೆ ಗೊತ್ತಾಗಿ ಹಿಡ್ಕೊಂಡಿರೋದಕ್ಕೆ ನಮ್ಗೆ ಈ ಥರ ಬಟ್ಟೆ ಎಲ್ಲ ಹರಿದ್ಬಿಟ್ಟು ಒಡೆದ್ಬಿಟ್ಟು ಅವ್ರ ಮಗನೂ ಬಂದು ನಮ್ಮನ್ನು ಕಲ್ಲು ತಕ್ಕೊಂಡು ಹಾಕಿ ಒಡೆದು ಹೋಗಿದ್ದಾರೆ ಸರ್ ನಮ್ಮನ್ನು.
ಇದೇ ಸಂದರ್ಭದಲ್ಲಿ ಕುಮಾರ್ ಮಾತನಾಡಿ, ಗುರುವಾರ ರಾತ್ರಿ ಸುಮಾರು 7:20 ಸಮಯದಲ್ಲಿ ವೆಂಕಮಪ್ಪ ಎಂಬುವವರು ಮಟನ್ನಲ್ಲಿ ವಿಷ ಬೆರೆಸಿ ನಮ್ಮ ನಾಯಿಗೆ ಇಡುತ್ತಿದ್ದರು. ತಕ್ಷಣ ನಾವು ನೋಡಿ ಯಾಕೆ ಏನು ಅಂತ ಕೇಳಿದಾಗ ವೆಂಕಮಪ್ಪ ಮತ್ತು ಗಂಗಾಧರಪ್ಪ ಸೇರಿ ನಮ್ಮ ಬಟ್ಟೆಗಳನ್ನೆಲ್ಲ ಹರಿದು ನಮ್ಮನ್ನು ಹೊಡೆದಿದ್ದಾರೆ. ನಾಯಿ ಸಹ ವಿಷ ತಿಂದು ಸಾವನ್ನಪ್ಪಿದೆ. ಹಾಗಾಗಿ ನಮಗೆ ಕಾನೂನು ರೀತಿಯಲ್ಲಿ ನ್ಯಾಯ ಒದಗಿಸಿಕೊಡಿ ಎಂದು ಮನವಿ ಮಾಡಿಕೊಂಡರು. ಪೋಷಿಟಳ್ಳಿ ಚೇತನ್, ENewsTV, Manchenahalli. ಮೊದಲೇ ದೌರ್ಜನ್ಯಕ್ಕೆ ಒಳಗಾಗಿ ನೊಂದಿದ್ದ ಯುವತಿ ಪೋಕ್ಸೋ ಕಾಯ್ದೆಯಡಿ ದಾಖಲಾಗಿದ್ದ ಪ್ರಕರಣದ ದೋಷಾರೋಪ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಸಲು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಪೊಲೀಸ್ ಪೇದೆಯ ಮೂಲಕ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತ ಪೊಲೀಸರಿಗೆ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಿಬಿದ್ದಿದ್ದು ಈಗ ಪೊಲೀಸಪ್ಪನೇ ಕಂಬಿ ಎಣಿಸುವಂತಾಗಿದೆ. ಎಲ್ಲಿ ಅಂತೀರಾ? ಈ ವರದಿ ನೋಡಿ. ಅಪ್ರಾಪ್ತ ಯುವತಿಯೊಬ್ಬಳು ಲೈಂಗಿಕ ದೌರ್ಜನ್ಯಕ್ಕೊಳಪಟ್ಟಿದ್ದು ಆರೋಪಿಗಳ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಿಸಲಾಗಿತ್ತು. ತನಿಖೆ ನಡೆಸಿದ ಪೊಲೀಸರು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಲು ಯುವತಿ ಕಡೆಯಿಂದ 75,000 ಲಂಚಕ್ಕೆ ಬೇಡಿಕೆ ಇಟ್ಟು ಸಬ್ ಇನ್ಸ್ಪೆಕ್ಟರ್ ಜಗದೇವಿ ಪರವಾಗಿ ಪೊಲೀಸ್ ಪೇದೆ ಅಂಬರೀಶ್ ಹಣ ಸ್ವೀಕರಿಸುವಾಗ ಬೆಂಗಳೂರು ಗ್ರಾಮಾಂತರ ಲೋಕಾಯುಕ್ತ ಪೊಲೀಸ್ ವರಿಷ್ಠಾಧಿಕಾರಿ ವಂಶಿ ಕೃಷ್ಣ ನೇತೃತ್ವದಲ್ಲಿ ದಾಳಿ ನಡೆಸಿ ಹಣದ ಸಮೇತ ಆರೋಪಿ ಪೊಲೀಸ್ ಪೇದೆ ಅಂಬರೀಶನನ್ನ ಬಂಧಿಸಿ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ದೇವನಹಳ್ಳಿ ಠಾಣಾ ಸಬ್ ಇನ್ಸ್ಪೆಕ್ಟರ್ ಜಗದೇವಿ ತನಿಖಾ ಅಧಿಕಾರಿಯಾಗಿದ್ದು, ಆರೋಪ ಪಟ್ಟಿ ಸಲ್ಲಿಸಲು 75,000ಗಳಿಗೆ ತಮ್ಮ ಪೊಲೀಸ್ ಸಿಬ್ಬಂದಿ ಮೂಲಕ ಬೇಡಿಕೆಯನ್ನಿಟ್ಟಿದ್ದು, ಆದರೆ ಮೊದಲೇ ದೌರ್ಜನ್ಯಕ್ಕೆ ಒಳಗಾಗಿದ್ದ ಯುವತಿ ಕುಟುಂಬದವರು ಮತ್ತಷ್ಟು ನೊಂದಿದ್ದು ಲೋಕಾಯುಕ್ತ ಪೊಲೀಸರ ಮೊರೆ ಹೋಗಿದ್ರು.
ಅಂಬರೀಶ್ ಬಲೆಗೆ ಬೀಳ್ತಿದ್ದಂತೆ ಪಿಎಸ್ಐ ಜಗದೇವಿ ಮತ್ತು ಪಿಸಿ ಮಂಜುನಾಥ್ ಪರಾರಿಯಾಗಿದ್ದಾರೆ.
ನಾನೊಬ್ಬಳು ಸಾಮಾಜಿಕ ಕಾರ್ಯಕರ್ತೆ. ನಮಗೆ ನಿನ್ನೆ ಒಂದು ಮಾಹಿತಿ ಬಂತು. ಏನು ಅಂದ್ರೆ, ಒಂದು ಪೋಕ್ಸೋ ಕೇಸ್ ಆಗಿದೆ ದೇವನಹಳ್ಳಿ ನಗರ ಠಾಣೆಯಲ್ಲಿ. ಈ ನಗರ ಠಾಣೆಯಲ್ಲಿ ಏನಾಗಿದೆ ಅಂದ್ರೆ, ಜಾನ್ಸನ್ ಅನ್ನೋ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ 15 ವರ್ಷದ ಒಳಗಿನ ಒಂದು ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದಾನೆ. ಜೊತೆಗೆ ಆ ಕೇಸನ್ನ ತಿರುವು ಹಾಕಿದ್ದಾರೆ ದುಡ್ಡು ಕೊಟ್ಟು. ಈ ದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿರುವಂತಹ ಜಗದೇವಿ ಮೇಡಮು ಹಾಗೆ ಮಂಜುನಾಥ್ ಅನ್ನೋರು ಈ ದುಡ್ಡು ತಗೊಂಡು ಇದನ್ನ ತಿರುವು ಹಾಕಿದ್ದಾರೆ. ಜೊತೆಗೆ ಆ ಏನ್ ಲೈಂಗಿಕ ದೌರ್ಜನ್ಯ ಆಗಿದೆ ಅಲ್ಲ, ಆ ಹೆಣ್ಣು ಮಗು ಅವ್ರ ತಾಯಿ ಹತ್ರನೂ ದುಡ್ಡು ಡಿಮ್ಯಾಂಡ್ ಮಾಡಿದ್ದಾರೆ. ಏನಂದ್ರೆ, ಈ ಕೇಸ್ನ ಸ್ಟ್ರಾಂಗ್ ಮಾಡ್ತೀವಿ, ಚಾರ್ಜ್ ಶೀಟ್ ಸ್ಟ್ರಾಂಗ್ ಮಾಡ್ತೀವಿ ಅಂತ ಸುಳ್ಳು ಸುಳ್ಳು ಹೇಳಿ ಅದನ್ನ ಕೇಸ್ನ ತಿರುಚೋಕೆ ಟ್ರೈ ಮಾಡಿದ್ದಾರೆ. ಇವತ್ತೇನಾಗಿದೆ ಅಂದ್ರೆ, ಆ ಹೆಣ್ಣು ಮಗಳ ತಾಯಿಯವರು ದುಡ್ಡು ಕೊಡಕ್ ಬಂದಿದ್ದಾರೆ. ಆ ಟೈಮಲ್ಲಿ ಲೋಕಾಯುಕ್ತ ದಾಳಿಯಾಗಿದೆ. ವಂಶಿಕೃಷ್ಣ ಸರ್ ತಂಡದ ಜೊತೆಗೆ ದಾಳಿಯಾಗಿದೆ. ಆ ಟೈಮಲ್ಲಿ ಜಗದೇವಿ ಮತ್ತು ಮಂಜುನಾಥ್ ಅನ್ನೋರು ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಆ ದುಡ್ಡನ್ನ ಅಂಬರೀಶ್ ಅನ್ನೋರು ತಗೊಂಡ್ಬಿಟ್ಟಿದ್ದಾರೆ.
ಲೋಕಾಯುಕ್ತ ಎಸ್ಪಿ ವಂಶಿ ಕೃಷ್ಣ ನೇತೃತ್ವದಲ್ಲಿ ಡಿವೈಎಸ್ಪಿ ನಾಗೇಶ್ ಹಾಗೂ ಇನ್ಸ್ಪೆಕ್ಟರ್ ಅನಿಲ್ ತಂಡದಿಂದ ದಾಳಿ ನಡೆದಿದೆ. ಇನ್ನು ಲೋಕಾಯುಕ್ತ ಪೊಲೀಸರು ದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ಮುಂದುವರಿಸಿದ್ದಾರೆ. Haider Sab, ENEWS TV, Devanahalli. ಸದಾ ಕುಡಿತದ ಚಟಕ್ಕೆ ಬಿದ್ದು ಯಾವುದೇ ಕೆಲಸ ಕಾರ್ಯಗಳಿಗೆ ಹೋಗದ ಅಣ್ಣ ತಮ್ಮಂದಿರು ತಾಯಿ ಪಿಂಚಣಿ ಹಣದ ವಿಚಾರವಾಗಿ ಗಲಾಟೆ ನಡೆದು ಕಟ್ಟಿಗೆಯಲ್ಲಿ ಬಡಿದಾಡಿಕೊಂಡಿದ್ದು, ಕಡೆಗೆ ಅಣ್ಣನ ಸಾವಿನಲ್ಲಿ ಅಂತ್ಯವಾಗಿರುವ ಘಟನೆ ಗೌರಿಬಿದನೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ಮೇಳ್ಯ ಗ್ರಾಮದ ಲೇಟ್ ಹನುಮಂತರಾಯಪ್ಪನವರ ಮಗನಾದ ನರಸಿಂಹಮೂರ್ತಿ ಕೊಲೆಯಾದ ವ್ಯಕ್ತಿ. ಆತನ ತಮ್ಮಂದಿರಾದ ರಾಮಾಂಜನಪ್ಪ, ಗಂಗಾಧರಪ್ಪ ಎಂಬುವರು ತಾಯಿ ಗಂಗಮ್ಮಳ ಪಿಂಚಣಿ ಹಣದ ವಿಚಾರಕ್ಕೆ ಮೂವರು ಗಲಾಟೆ ಮಾಡಿಕೊಂಡಿದ್ದು, ಅಣ್ಣನ ಸಾವಿನಲ್ಲಿ ಅಂತ್ಯವಾಗಿರುವ ಘಟನೆ ಗೌರಿಬಿದನೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬುಧವಾರದಂದು ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಮೃತ ನರಸಿಂಹಮೂರ್ತಿ ಮತ್ತು ಆತನ ತಮ್ಮಂದಿರು ಯಾವುದೇ ಕೆಲಸ ಕಾರ್ಯಗಳಿಗೆ ಹೋಗದೆ ಕುಡಿತದ ಚಟಕ್ಕೆ ಬಿದ್ದಿದ್ರು. ಲೈನ್ಮ್ಯಾನ್ ಆಗಿ ಕೆಲಸ ಮಾಡುತ್ತಿದ್ದ ತಂದೆ ಹನುಮಂತಪ್ಪ ಮೃತಪಟ್ಟಿದ್ರು. ಇನ್ನು ತಾಯಿ ಗಂಗಮ್ಮಳಿಗೆ ಬರುವ ಪಿಂಚಣಿ ಹಣದ ವಿಚಾರವಾಗಿ ಮೂವರು ಅಣ್ಣ ತಮ್ಮಂದಿರ ಮಧ್ಯೆ ಗಲಾಟೆ ನಡೆದು ಕಟ್ಟಿಗೆಯಲ್ಲಿ ಒಡೆದಾಡಿಕೊಂಡಿದ್ದು, ಕಡೆಗೆ ಅಣ್ಣನ ಸಾವಿನಲ್ಲಿ ಅಂತ್ಯವಾಗಿದೆ. ಮೃತನ ಪತ್ನಿ ಮಹೇಶ್ವರಮ್ಮ ಮಾತನಾಡಿ, ನನ್ನ ಗಂಡನನ್ನ ಅವರ ತಮ್ಮಂದಿರು ಕುಡಿದ ಮತ್ತಿನಲ್ಲಿ ಹಣದ ವಿಚಾರಕ್ಕೆ ಗಲಾಟೆ ಮಾಡಿ ಒಡೆದು ಸಾಯಿಸಿದ್ದಾರೆ ಎಂದು ತಿಳಿಸಿದರು.
సార్, నేను ఉండేది పుట్టినింట్లో ఉంటున్నాయి చంద్రం సార్.
తిరుపచంద్రలో ఉంటే ఇట్లా నా మరుదులు రామప్ప, గంగాధరప్ప అని, నా మొగుని పేరు మూర్తి, నేను మహేశ్వరమ్మ. వాళ్ళు తాగి బాగా కొట్టిండారు. వాళ్ళు తాగొచ్చి అయ్యా దుడ్లు నాకు ఇలేదు నాకు ఇలేదు అని వాళ్ళు కొట్లాడుకొని పీకులాడుకొని, నువ్వు పెద్దోనికి ఇచ్చిండావు నాకే ఇలేదు అని చెప్పి ఆ అమ్మ అత్త వాళ్ళ అమ్మతో అక్కడ పక్కకు, వాళ్ళ అమ్మ ఇలేదు దుడ్లు అని వాళ్ళ అమ్మకి కొట్టి వాళ్ళ అమ్మకి అక్కడ పక్కకు తోసి గెడేసుకొని లోపల లాకేసి ఇడిచి లోపలికి వేసుకొని కెట్లు తీసుకొని కొట్టింది సంగ కెట్లు. ఎంత ఒకడు 20,000 ఇవ్వాలి నాకు మొబైల్కి అంటే ఒకరు, ఒకరు గాడికి కావాలంటే ఒకరు, నా యజమానప్ప ఏమో 1000 రూపాయలు ఏమో ఇప్పించుకోయిందంట. అంతే సార్, నేను చూడలేదు ఏమి. కొట్టిండేది రామప్ప గంగాధరప్ప కొట్టిండేది. మా యజమానులు తీరిపోయిండాడు సార్.
ಮೃತ ವ್ಯಕ್ತಿಯನ್ನ ಶವಗಾರದಲ್ಲಿ ಇರಿಸಿ ರಾಮಾಂಜನಪ್ಪ ಮತ್ತು ಗಂಗಾಧರಪ್ಪ ಎಂಬುವರನ್ನ ಪೊಲೀಸ್. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಅಶ್ರಫ್ ಫರ್ನಿಚರ್ ಶೋರೂಮ್ ಕಳೆದ 15 ವರ್ಷಗಳಿಂದ Chikkaballapur ಜಿಲ್ಲೆಯ ಜನರ ನಂಬಿಕೆಗೆ ಪಾತ್ರವಾಗಿರುವ ಅಶ್ರಫ್ ಫರ್ನಿಚರ್ ಶೋರೂಮ್. ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳಾದ ಸೋಫಾ ಸೆಟ್, ಡೈನಿಂಗ್ ಸೆಟ್, ಕುರ್ಚಿಗಳು, ಮಂಚಗಳು, ಕಬೋರ್ಡ್ ಹಾಗೂ ಮ್ಯಾಟ್ರಸಸ್ಗಳು ಲಭ್ಯ ಇದೆ. ಮ್ಯಾಟ್ರಸಸ್ ಮೇಲೆ 30% ರಿಂದ 40ರಷ್ಟು ರಿಯಾಯಿತಿ ನೀಡಲಾಗುವುದು. ಪ್ರಸ್ತುತ ಬಿಬಿ ರಸ್ತೆಯ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದ ಮುಂಭಾಗದ ಟಿವಿಎಸ್ ಶೋರೂಮ್ ಹಿಂಭಾಗಕ್ಕೆ ಬದಲಾಯಿಸಲಾಗಿದೆ. ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು ಹಾಗೂ ಹೊಸ ಎಲೆಕ್ಟ್ರಿಕ್ ವೀಡಾ V2 ಸ್ಕೂಟರ್ಗಳ ಮಾರಾಟ ಮತ್ತು ಸರ್ವಿಸ್ Chikkaballapur ಮತ್ತು ಶಿಡ್ಲಘಟ್ಟದ ಮಂಜುನಾಥ ಶೋರೂಮ್ನಲ್ಲಿ ಲಭ್ಯ. Chikkaballapur ಜಿಲ್ಲೆಯಲ್ಲಿ ಪೆಟ್ರೋಲ್ ಹಾಗೂ ಎಲೆಕ್ಟ್ರಿಕ್ ಹೀರೋ ದ್ವಿಚಕ್ರ ವಾಹನಗಳ ಅಧಿಕೃತ ಮಾರಾಟಗಾರರು ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಮಂಜುನಾಥ ಹೀರೋ ಶೋರೂಮ್ಗಳು ಹಲವು ವೈಶಿಷ್ಟ್ಯತೆಗಳೊಂದಿಗೆ ಕೂಡಿವೆ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur ಮತ್ತು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿಡ್ಲಘಟ್ಟ. ಇಂದೇ ಭೇಟಿ ನೀಡಿ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ಲಕ್ಷಾಂತರ ಜನರಿಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿದೆ. ಗುಣಮಟ್ಟದ ಆರೋಗ್ಯ ಸೇವೆಗಾಗಿ ಕರ್ನಾಟಕ ಸರ್ಕಾರದಿಂದ ಪ್ರಶಂಸೆಗೆ ಒಳಗಾಗಿದೆ. ಈಗ Chikkaballapur, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಯ ಜನರ ಆರೋಗ್ಯ ಸೇವೆಗೆ ನಿರ್ಮಾಣವಾಗಿದೆ ಸುಸಜ್ಜಿತವಾದ 100 ಹಾಸಿಗೆಗಳ ಆಸ್ಪತ್ರೆ. ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲ ಕಾಯಿಲೆಗಳಿಗೂ ಚಿಕಿತ್ಸೆ ಲಭ್ಯ.
ಅತ್ಯಾಧುನಿಕ ಐಸಿಯು, ಆಪರೇಷನ್ ಥಿಯೇಟರ್, ವಿಶೇಷ ವಾರ್ಡ್, ಹೆರಿಗೆ ವಾರ್ಡ್, ಮಕ್ಕಳ ವಾರ್ಡ್, ಅತ್ಯಾಧುನಿಕ ಪ್ರಯೋಗಾಲಯ ಸೌಲಭ್ಯಗಳು ದೊರೆಯುತ್ತವೆ. ನಮ್ಮ ಆಸ್ಪತ್ರೆಯಲ್ಲಿ ಫಿಸಿಷಿಯನ್, ಹೃದಯ ತಜ್ಞರು, ಮೂಳೆ ಶಸ್ತ್ರಚಿಕಿತ್ಸೆ, ಸ್ತ್ರೀರೋಗ, ಇಎನ್ಟಿ, ಡಯಾಲಿಸಿಸ್, ಮಕ್ಕಳ ತಜ್ಞರು ಸೇರಿದಂತೆ ಎಲ್ಲಾ ಸೇವೆಗಳು ಜೈನ್ ಮಿಷನ್ ಆಸ್ಪತ್ರೆಯಲ್ಲಿ ಲಭ್ಯ. ಹೈಟೆಕ್ ಆಸ್ಪತ್ರೆ ಸೌಲಭ್ಯ ಕಡಿಮೆ ದರದಲ್ಲಿ ಲಭ್ಯ. ಲಾಭ ಮಾಡುವುದು ನಮ್ಮ ಸಂಸ್ಥೆಯ ಉದ್ದೇಶವಲ್ಲ, ಆರೋಗ್ಯ ಸೇವೆ ನಮ್ಮ ಗುರಿ.
ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಗಳು, ಪೇರೇಸಂದ್ರ, Chikkaballapur. ಪೇರೇಸಂದ್ರದ ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗ ಮತ್ತು ಸೇವಾ ಆಧಾರಿತ ನರ್ಸಿಂಗ್ ಕೋರ್ಸ್, ಅರೆ ವೈದ್ಯಕೀಯ ಕೋರ್ಸ್ಗಳು, ಪ್ರಯೋಗಾಲಯ ತರಬೇತಿ ಕೋರ್ಸ್ಗಳು, ಫಿಸಿಯೋಥೆರಪಿ, ಡಿಫಾರ್ಮಾ ಮತ್ತು ಬಿಫಾರ್ಮಾ ಕೋರ್ಸ್ಗಳಿಗೆ ದಾಖಲಾತಿಗಳು ಆರಂಭವಾಗಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಆರೋಗ್ಯ ಶಿಕ್ಷಣ ಕೋರ್ಸ್ಗಳಿಗೆ ಇಂದೇ ದಾಖಲಾತಿ ಪಡೆಯಿರಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಕೆಸಿ ವ್ಯಾಲಿ ಎರಡನೇ ಹಂತದ ಯೋಜನೆಯಡಿ ಲಕ್ಷ್ಮೀ ಸಾಗರ ಪಂಪ್ ಹೌಸ್ನಿಂದ ಕೋಲಾರ ತಾಲೂಕಿನ 30 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಇಂದು ತಮ್ಮ ಕಾವೇರಿ ನಿವಾಸದಲ್ಲಿ ಲೋಕಾರ್ಪಣೆಗೊಳಿಸಿದರು. ಬೆಂಗಳೂರು ನಗರದ ಸಂಸ್ಕರಿಸಿದ ನೀರನ್ನು ಕೋಲಾರ ಮತ್ತು Chikkaballapur ಜಿಲ್ಲೆಯ 126 ಎಕರೆಗಳಿಗೆ ತುಂಬಿಸುವ ಕೆಸಿ ವ್ಯಾಲಿ ಎರಡನೇ ಹಂತದ ಯೋಜನೆಯಡಿ ಲಕ್ಷ್ಮೀ ಸಾಗರ ಪಂಪ್ ಹೌಸ್ನಿಂದ ಕೋಲಾರ ತಾಲೂಕಿನ 30 ಎಕರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಸಿಎಂ ಸಿದ್ದರಾಮಯ್ಯ ತಮ್ಮ ಕಾವೇರಿ ನಿವಾಸದಲ್ಲಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬೆಂಗಳೂರಿನ ಸುತ್ತಮುತ್ತಲಿನ ಜಿಲ್ಲೆಗಳ ಅಂತರ್ಜಲ ಅಭಿವೃದ್ಧಿಗೆ ನಾವು ಹಿಂದಿನ ಸಲ ಅಧಿಕಾರದಲ್ಲಿದ್ದಾಗ ಕೈಗೊಂಡ ಯೋಜನೆಗಳು ಈ ಭಾಗದ ರೈತರ ಜೀವನ ಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಪ್ರಮುಖ ಹೆಜ್ಜೆಯಾಗಿದೆ. 250ಕ್ಕೂ ಹೆಚ್ಚು ಕೆರೆಗಳಿಗೆ ಸಂಸ್ಕರಿಸಿದ ನೀರನ್ನ ಪ್ರತಿನಿತ್ಯ ಹರಿಸಲಾಗುತ್ತಿತ್ತು. ಕೆಸಿ ವ್ಯಾಲಿ ಎರಡನೇ ಹಂತದ ಯೋಜನೆಯಡಿ ಕೋಲಾರ ತಾಲೂಕಿನ 30 ಕೆರೆಗಳಿಗೆ ನೀರು ತುಂಬಿಸಲಾಗುವುದು. ಮೊದಲನೇ ಹಂತದಲ್ಲಿ ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಕೋಲಾರ Chikkaballapur ಕೆರೆಯನ್ನ ಯಶಸ್ವಿಯಾಗಿ ತುಂಬಿಸಲಾಗಿದೆ. ಈ ನೀರನ್ನ ಕುಡಿಯಲು ಬಳಸುವಂತಿಲ್ಲ. ಕೆರೆ ತುಂಬಿಸಿದ ವ್ಯಾಲಿಯಲ್ಲಿ ಅಂತರ್ಜಲ ಮಟ್ಟ ಉತ್ತಮಗೊಂಡಿದೆ ಎಂದರು.
ಹಂತದ ಐದನೇ ಪಂಪಿಂಗ್ ಸ್ಟೇಷನ್ನ ಕೆಸಿ ವ್ಯಾಲಿ ಎರಡನೇ ಪರ್ಯಾವರಣಂ ರಕ್ಷಾಮಹ.
ಇನ್ನು ಯೋಜನೆ ಬಗ್ಗೆ ಕೆಲವರು ಅಪಪ್ರಚಾರ ಮಾಡಿದ್ರು, ಅದರಲ್ಲಿ ಯಾವುದೇ ಸಂಶಯವಿಲ್ಲ ಎಂಬುದು ಈಗಾಗಲೇ ಸಾಬೀತಾಗಿದ್ದು, ಬೆಳೆಗಳಿಗೆ ದನಗಳಿಗೆ ಯಾವುದೇ ತೊಂದರೆ ಇಲ್ಲ ಎಂದು ನಿರೂಪಿತವಾಗಿದೆ ಎಂದು ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದರು. ಇನ್ನು ಈ ವೇಳೆ ಡಿಸಿಎಂ ಡಿಕೆ ಶಿವಕುಮಾರ್, ಸಣ್ಣ ನೀರಾವರಿ ಸಚಿವ ಬೋಸರಾಜ್, ಎಂಎಲ್ಸಿ ಡಿಟಿ ಶ್ರೀನಿವಾಸ್ ಮತ್ತಿತರರು ಉಪಸ್ಥಿತರಿದ್ದರು. ಈ ನ್ಯೂಸ್ ಬ್ಯೂರೋ, Chikkaballapur.
ಜಿಲ್ಲೆಯ ವಿವಿಧ ಹಂತದ ನ್ಯಾಯಾಲಯಗಳಲ್ಲಿ ಬಾಕಿ ಇದ್ದು ರಾಜಿಯಾಗಬಲ್ಲ ಹಾಗೂ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಕಕ್ಷಿದಾರರ ಸಮ್ಮುಖದಲ್ಲಿ ಸೆಪ್ಟೆಂಬರ್ 13ರ ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸಲಾಗುತ್ತಿದ್ದು, ಸಾರ್ವಜನಿಕರು ಈ ಅದಾಲತ್ನ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ನೇರಳೆ ವೀರಭದ್ರಯ್ಯ ಭವಾನಿ ಮನವಿ ಮಾಡಿದರು.
As on today we around 45.
Chikkaballapur ಜಿಲ್ಲಾ ನ್ಯಾಯಾಲಯದ ಸಭಾಂಗಣದಲ್ಲಿ ಗುರುವಾರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ರಾಷ್ಟ್ರೀಯ ಲೋಕ ಅದಾಲತ್ ಕುರಿತು ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ನೇರಳೆ ವೀರಭದ್ರಯ್ಯ ಭವಾನಿ ಮಾತನಾಡಿ, ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಕಳೆದ ಜುಲೈ 1ರಿಂದ ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ವಿಶೇಷ ಅಭಿಯಾನವನ್ನು ಜಿಲ್ಲೆಯಲ್ಲಿನ ಎಲ್ಲ ನ್ಯಾಯಾಲಯದಲ್ಲಿ ನಡೆಸಲಾಗುತ್ತಿದೆ. ಈವರೆಗೆ ಈ ಅಭಿಯಾನದಡಿ 1620 ಪ್ರಕರಣವನ್ನು ಗುರುತಿಸಿ 45 ಪ್ರಕರಣವನ್ನು ಇತ್ಯರ್ಥಪಡಿಸಲಾಗಿದೆ. ಈ ವಿಶೇಷ ಅಭಿಯಾನವು ಮುಂದಿನ ಅಕ್ಟೋಬರ್ ಮಾಹೆಯ 7ನೇ ತಾರೀಕಿನವರೆಗೆ ನಡೆಯಲಿದ್ದು, ಈ ವಿಶೇಷ ಅಭಿಯಾನವನ್ನು ಸದುಪಯೋಗಪಡಿಸುವಂತೆ ಕರೆ ನೀಡಿದರು.
ಉದ್ದೇಶ ಏನಪ್ಪ ಅಂದರೆ, ಲಿಟಿಗೇಂಟ್ಸ್ಗಳಿಗೆ ಆದಷ್ಟು ಬೇಗ ಅವ್ರದ್ದು ಕೇಸಸ್ ಇತ್ಯರ್ಥ ಆಗಲಿ, ಆಮೇಲೆ ಅವ್ರಿಗೆ ಏನು ಬೆನಿಫಿಟ್ಸ್ ಸಿಗಬೇಕಾಗಿದೆಯೋ ಅತ್ತೆ ಬೆನಿಫಿಟ್ಸು ಕೂಡ ಇಮಿಡಿಯೇಟಾಗಿ ಸಿಗಲಿ ಅಂತ ಒಂದೇ ಒಂದು ಉದ್ದೇಶದಿಂದ ಸುಪ್ರೀಂ ಕೋರ್ಟ್ ಕಡೆಯಿಂದ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮೀಡಿಯೇಷನ್ ಡ್ರೈವ್ ಸುಪ್ರೀಂ ಕೋರ್ಟ್ ಅವರ ಆದೇಶದ ಮೇಲೇ ಈ ಡ್ರೈವ್ನ ಸ್ಟಾರ್ಟ್ ಆಗಿದೆ. It has commenced on 1st July 2025 and it's going to conclude on 7/10/2025. So ಇದು ಒಂದು ಡ್ರೈವ್ನಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನ್ಯಾಯಾಧೀಶರು ಇಲ್ಲಿ ಅಂತಂದರೆ ನಮ್ಮಲ್ಲಿ ಇರೋಂಥ ಬಾಕಿ ಇರುವ ಕೇಸಸ್ಗಳಲ್ಲಿ ಯಾವ್ಯಾವ ಮ್ಯಾಟರ್ಸ್ನಲ್ಲಿ ಅಂದರೆ almost civil matters, all the matters have been refer to the mediators for mediation. ಪಾರ್ಟಿಗೆ ನೆಗೋಷಿಯೇಟ್ ಮಾಡಿ ಸೆಟಲ್ಮೆಂಟ್ ಏನಾದರೂ ಆಗುತ್ತಾ ಇಲ್ವೋ ಅಂತ ಕೇಳಿಕೊಂಡು ಅವ್ರನ್ನ ಅನಿಸಿಕೆ ತೊಗೊಂಡು ಮೀಡಿಯೇಷನಲ್ಲಿ ಸೆಟ್ಲ್ ಆಯಿತು ಅಂತಂದರೆ the matter is getting closed then and there itself. And then after ಅವ್ರ ರಿಪೋರ್ಟ್ಸ್ನ ನಮಗೆ ಕೋರ್ಟ್ಗೆ ಬರುತ್ತದು. ಮೀಡಿಯೇಷನ್ ರಿಪೋರ್ಟ್ ಕೋರ್ಟ್ ಬಂದು ನಾವು ಕೋರ್ಟಲ್ಲಿ ಕ್ಲೋಸ್ ಮಾಡ್ತೀವಿ. ಇದು as on today we around 45 cases have been settled the entire Chikkaballapur ಇವತ್ತರವರೆಗೆ.
ಪ್ರಸ್ತುತ ಜಿಲ್ಲೆಯ ನ್ಯಾಯಾಲಯಗಳಲ್ಲಿ ಒಟ್ಟು 45,811 ಪ್ರಕರಣಗಳು ಬಾಕಿ ಇವೆ. ಕಳೆದ ಲೋಕ್ ಅದಾಲತ್ನಲ್ಲಿ 9,830 ಪ್ರಕರಣಗಳನ್ನು ತೆಗೆದುಕೊಳ್ಳಲಾಗಿತ್ತು. ಈ ಪೈಕಿ 5,985 ಪ್ರಕರಣವನ್ನು ಇತ್ಯರ್ಥಪಡಿಸಲಾಗಿದೆ.
ಪ್ರಸ್ತುತ ಜಿಲ್ಲೆಯಲ್ಲಿ ಬಾಕಿ ಇರುವ 45,000 ಪ್ರಕರಣಗಳ ಪೈಕಿ ಈ ಬಾರಿಯೂ ಸಹ 9,000ಕ್ಕೂ ಹೆಚ್ಚು ಪ್ರಕರಣವನ್ನು ಕೈಗೆತ್ತಿಕೊಳ್ಳುವ ಗುರಿ ಹೊಂದಿದೆ.
ನೆಕ್ಸ್ಟ್ ಇನ್ನೊಂದು ಏನು ಹೇಳಬೇಕು ಅಂದರೆ, ನಾನು ನಿಮಗೆ ಪರ್ಮನೆಂಟ್ ಲೋಕ ಅದಾಲತ್. ಈ ಪರ್ಮನೆಂಟ್ ಲೋಕ, ಬಟ್ ಈಗ ನಮ್ಮಲ್ಲಿ ಪರ್ಮನೆಂಟ್ ಲೋಕ ಅದಾಲತ್ ಇಲ್ಲ. ನಾವು ರೆಗ್ಯುಲರ್ ಆಗಿ ಲೋಕ ಅದಾಲತ್ಸ್ ಅಂದರೆ ಯಾವಾಗ ನಮಗೆ ವರ್ಷಕ್ಕೆ ನಾಲ್ಕೊಂದು ಸಲ ಮಾಡ್ತೀವಿ. ಆಮೇಲೆ we do conciliation with regard to the Lok ಅದಾಲತ್ಸಲ್ಲಿ ನಾವು ನ್ಯಾಯಾಧೀಶರು ಕೂತ್ಕೊಂಡು ಕನ್ಸಿಲೇಷನ್ ಕೂಡ ಮಾಡ್ತೀವಿ. ಸೊ ಈ ಪರ್ಮನೆಂಟ್ ಲೋಕ ಅದಾಲತ್ತಲ್ಲಿ ಏನಪ್ಪ ಅಂತಂದರೆ, ನಮ್ಮ ಎಸ್ಪೆಷಲಿ ಬ್ಯಾಂಕ್ ಕೇಸಸಲ್ಲಿ ಆ cases wherever there is ಅವ್ರಿಗೆ ಬ್ಯಾಂಕ್ ಅವ್ರಿಗೆ ಒಬ್ಬ ಅಂದರೆ ಬಾರೋವರ್ ಅವ್ರಿಗೆ ಕರೆಕ್ಟಾಗಿ ಕಟ್ಟಿಲ್ಲ ಏನಿದ್ರೆ ಒಂದು ಕೇಸ್ ಹಾಕಬೇಕು ಅಂತ ಇವಾಗ ನಾವು ಈಗ ಅವರು ಲೋಕ ಅದಾಲತ್ತಲ್ಲಿ ಪ್ರೀ ಲಿಟಿಗೇಷನ್ ಕೂಡ ಹಾಕ್ತಾರೆ. ಅದೇ ಥರ ಪರ್ಮನೆಂಟ್ ಲೋಕ ಅದಾಲತ್ತಲ್ಲಿ ಏನಾದರೂ ಕೂಡ ಹಾಕ್ಬೋದು ಅವರು. ಅಂದರೆ ಇಲ್ಲಿ ನಮ್ಮ DLSAಗೆ ಬಂದು
ಸಂಚಾರಿ ನಿಯಮಗಳನ್ನು ಉಲ್ಲಂಘನೆಗೆ ಒಳಗೊಂಡ ದಂಡ ಪಾವತಿಸುವ ಪ್ರಕರಣಗಳಿಗೆ ಈ ತಿಂಗಳು 12ರಂದು 50%ರಷ್ಟು ರಿಯಾಯಿತಿ ನೀಡಲಾಗುತ್ತಿದ್ದು, Chikkaballapur ಜಿಲ್ಲೆಯ ಸಾರ್ವಜನಿಕರು ದಂಡ ಪಾವತಿಸಿ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ ಎಂದು ಮಾಹಿತಿ ನೀಡಿದರು. ಇನ್ನು ಈ ವೇಳೆ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ಶಿಲ್ಪಾ ಅವರು ಉಪಸ್ಥಿತರಿದ್ದರು. KS Narayanaswamy, ENewsTV, Chikkaballapur.
As on today we around 45.
Chikkaballapur ನಗರದಲ್ಲಿ 19 ದಿನಗಳ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿದಿನ ದಿನಕ್ಕೊಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವ ಮುನ್ಸಿಪಲ್ ಬಡಾವಣೆ ಸಿದ್ಧಿವಿನಾಯಕ ಗೆಳೆಯರ ಸಂಘದ 28ನೇ ವಾರ್ಷಿಕೋತ್ಸವದಲ್ಲಿ ನಿನ್ನೆ ರಾತ್ರಿ ಸಿದ್ಧಿಬುದ್ಧಿ ವಿನಾಯಕನ ಕಲ್ಯಾಣೋತ್ಸವ ಹಮ್ಮಿಕೊಳ್ಳಲಾಗಿತ್ತು.
ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿವಿತ್ಸೇದಸಾದನ ಮಹಾಗಣಾಧಿಪ.
Chikkaballapur ನಗರದ ವಾರ್ಡ್ ನಂಬರ್ 6ರ ಮುನ್ಸಿಪಲ್ ಬಡಾವಣೆಯಲ್ಲಿ ಪೂಜಿಸುತ್ತಿರುವ ಇಬ್ಬರು ಪತ್ನಿಯರ ಸಮೇತ ಪೂಜಿಸುತ್ತಿರುವ ಗಣೇಶನ ಕಾರ್ಯಕ್ರಮದಲ್ಲಿ ನಿನ್ನೆ ಸಿದ್ಧಿಬುದ್ಧಿ ವಿನಾಯಕ ಕಲ್ಯಾಣೋತ್ಸವ ಹಮ್ಮಿಕೊಳ್ಳಲಾಗಿತ್ತು. 8ನೇ ದಿನ ಲೋಕ ಕಲ್ಯಾಣಕ್ಕಾಗಿ ನಡೆದ ವಿನಾಯಕನ ಕಲ್ಯಾಣವನ್ನ ಬಡಾವಣೆಯ ನೂರಾರು ಭಕ್ತರಿಂದ ನೆರವೇರಿಸಲಾಯಿತು. ಶಾಸ್ತ್ರೋಕ್ತವಾಗಿ ನಡೆದ ಕಲ್ಯಾಣೋತ್ಸವದಲ್ಲಿ ಮಹಿಳಾ ಸಂಘದ ಮಹಿಳೆಯರೇ ಹೊತ್ತ ಉತ್ಸವ ಮೂರ್ತಿ ವಿಶೇಷವಾದ ಆಕರ್ಷಣೆಯಾಗಿತ್ತು. ಇಲ್ಲಿ ಪುರೋಹಿತರ ಜೊತೆಗೆ ಹೆಂಗಸು ಮತ್ತು ಮಕ್ಕಳು ಆಡಿದ ನೃತ್ಯದೊಂದಿಗೆ ಉತ್ಸವ ಮೂರ್ತಿಗಳ ಹಾರ ಬದಲಾವಣೆ, ನಂತರ ತಾಂಬೂಲ ಶಾಸ್ತ್ರ, ಕುಂಕುಮಾರ್ಚನೆ ಮಾಡಿ ಭಕ್ತಿಯಿಂದ ನಡೆದ ಕಲ್ಯಾಣೋತ್ಸವದಲ್ಲಿ ನೂರಾರು ಜನ ಪಾಲ್ಗೊಂಡು ಗಣೇಶನ ದರ್ಶನ ಪಡೆದರು.
ಅತಾ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಶ್ರೀ ಮಹಾಗಣಪತಿ ಆರಾಧನಂ ಕರಿಷ್ಯೆ. ನಿಖಿಲ ಸುರಾಸುರಮೌಳಿ ವಿರಂಜಿತ ಪಾದಾರವಿಂದಯುಗಳಸ್ಯ ಶ್ರೀ ಸಿದ್ಧಿ.
ಇನ್ನು ಈ ವೇಳೆ ಮಹಿಳಾ ಸಂಘದ ಅಧ್ಯಕ್ಷೆ ಗಾಯತ್ರಿ, ಸಿದ್ಧಿವಿನಾಯಕ ಗೆಳೆಯರ ಸಂಘದ ಅಧ್ಯಕ್ಷ ಕಿರಣ್, ರಂಜಿತ್, ಇತರೆ ಪದಾಧಿಕಾರಿಗಳು ಹಾಜರಿದ್ದರು. ಇಂದು ಮತ್ತು ನಾಳೆ ಪ್ರತ್ಯಂಗಿರ ಹೋಮ ಹಾಗೂ ಗೊರವನಹಳ್ಳಿ ಲಕ್ಷ್ಮೀ ದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ದೂರ ಹೋಗಿ ಲಕ್ಷ್ಮಿಯನ್ನ ದರ್ಶನ ಮಾಡಲು ಸಾಧ್ಯವಾಗದವರು Chikkaballapur ದಲ್ಲಿಯೇ ಗೊರವನಹಳ್ಳಿ ಲಕ್ಷ್ಮಿಯ ದರ್ಶನವನ್ನ ಸಿದ್ಧಿವಿನಾಯಕ ಗೆಳೆಯರ ಸಂಘ ಆಯೋಜಿಸಿದೆ. ಯಾರು ಬೇಕಾದರೂ ಬಂದು ದರ್ಶನ ಪಡೆಯಬಹುದಾಗಿದೆ ಎಂದು ಆಯೋಜಕರು ತಿಳಿಸಿದರು. KS Narayanaswamy, ENewsTV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ ಮದ್ವೆಗೋ ಅಥವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದ್ದೀರಾ? ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ನನ್ನ ಮಗನೂ ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENewsTVಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಸೆಪ್ಟೆಂಬರ್ 5 ಅಂದರೆ ನಾಳೆ ನಡೆಯುವ ಶಿಕ್ಷಕರ ದಿನಾಚರಣೆಗೆ Chikkaballapur ತಾಲೂಕಿನಿಂದ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಒಬ್ಬರು ಹಾಗೂ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿಗೆ 3 ಜನ ಶಿಕ್ಷಕರು ಶಿಕ್ಷಕಿಯರು ಆಯ್ಕೆಯಾಗಿದ್ದಾರೆ. ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಅಣಕನಗೊಂದಿ ಶಾಲೆಯಿಂದ ಪರಿಸರ ಪ್ರಶಸ್ತಿಗೆ ಭಾಜನರಾಗಿದ್ದ ಪ್ರೇಮಾವತಿ ಈಗ ಈರೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು ಅವರನ್ನು ಆಯ್ಕೆ ಮಾಡಿದ್ದಾರೆ. ಪ್ರೌಢಶಾಲಾ ವಿಭಾಗದಲ್ಲಿ ತಾಲೂಕಿನ ಪೆರೇಸಂದ್ರ ಸರ್ಕಾರಿ ಪ್ರೌಢಶಾಲೆಯ ಸಹಶಿಕ್ಷಕಿ ಸುಜಾತ, ಜಿಎಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ತಾಲೂಕಿನ ಕುಡುತಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕಿ ಎಸ್ಆರ್ ಲತಾ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ತಾಲೂಕಿನ ನುಗಿತಹಳ್ಳಿ ಸಹ ಶಿಕ್ಷಕ ಶ್ರೀನಿವಾಸ್ ಎಂವಿ ಇವರನ್ನ ಆಯ್ಕೆ ಮಾಡಲಾಗಿದೆ ಎಂದು ಡಿಡಿಪಿಐ ಸಂದೇಶ ಪತ್ರದಲ್ಲಿ ತಿಳಿಸಿದ್ದಾರೆ. ಇವರೆಲ್ಲರಿಗೂ ನಾಳೆ ಕನ್ನಡ ಭವನದಲ್ಲಿ ನಡೆಯುವ ಶಿಕ್ಷಕರ ದಿನಾಚರಣೆಯಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು.
ತುಮಕೂರು ಜಿಲ್ಲೆ ಹುಳಿಯೂರು ಪಟ್ಟಣ ಪಂಚಾಯಿತಿ ನೂತನ ಮುಖ್ಯಾಧಿಕಾರಿ ಮಂಜುನಾಥ್ ಅವರ ಅಧಿಕಾರ ಸ್ವೀಕಾರ ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಈ ಹಿಂದೆ ಅವರ ಕಾರ್ಯವೈಖರಿ ವಿರುದ್ಧ ಆಕ್ರೋಶಗೊಂಡಿದ್ದ ಕೆಲ ಸದಸ್ಯರು ಮತ್ತು ನಾಗರಿಕರು ಅವರನ್ನ ಮರು ನೇಮಕ ಮಾಡಬಾರದೆಂದು ಪ್ರತಿಭಟನೆ ನಡೆಸಿದ್ರು. ಗೋ ಬ್ಯಾಕ್ ಮಂಜುನಾಥ್ ಎಂದು ಘೋಷಣೆಯನ್ನ ಕೂಗಿ ಕಚೇರಿ ಪ್ರವೇಶಕ್ಕೆ ಅಡ್ಡಲಾಗಿ ಕುಳಿತರು. ಪರಿಸ್ಥಿತಿ ಬಿಗಡಾಯಿಸಿದಾಗ ಪೊಲೀಸರು ಮಧ್ಯ ಪ್ರವೇಶಿಸಬೇಕಾಯಿತು. ಪ್ರತಿಭಟನೆ ನಡೆಯುತ್ತಿರುವ ಪ್ರತಿಭಟನೆಯ ನಡುವೆಯೂ ಮಂಜುನಾಥ್ ಅವರು ಪೊಲೀಸ್ ರಕ್ಷಣೆಯೊಂದಿಗೆ ಅಧಿಕಾರ ವಹಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಈ ಘಟನೆಯು ಪಟ್ಟಣದಲ್ಲಿ ಹೆಚ್ಚಿನ ಚರ್ಚೆಗೆ ಗ್ರಾಸವಾಗಿದ್ದು, ಮುಂದಿನ ದಿನದಲ್ಲಿ ಪರಿಸ್ಥಿತಿ ಯಾವ ದಿಕ್ಕಿಗೆ ಹೋಗಲಿದೆ ಎಂಬ ಕುತೂಹಲ ಮೂಡಿದೆ. ಸರ್ಕಾರ ಮತ್ತು ಸ್ಥಳೀಯ ಆಡಳಿತ ಮುಂದಿನ ನಡೆ ಏನು ಕಾದು ನೋಡಬೇಕು. ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ಮೇಂಡ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಸಂಗೀತ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 16 ಜನ ಸದಸ್ಯರನ್ನ ಒಳಗೊಂಡ ಪಂಚಾಯಿತಿ ಇದಾಗಿತ್ತು. ಚುನಾವಣೆಗೆ 13 ಸದಸ್ಯರು ಹಾಜರಾಗಿದ್ದು, 3 ಜನ ಗೈರು ಹಾಜರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂಗೀತಾ ಕೃಷ್ಣೇಗೌಡ ಮಾತನಾಡಿ, ಪಂಚಾಯಿತಿ ಸದಸ್ಯರು ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸವನ್ನ ಮಾಡುತ್ತೇನೆ ಎಂದು ಹೇಳಿದರು. ಇನ್ನು ಈ ವೇಳೆ ಗಂಗಾಧರಯ್ಯ, ಸದಸ್ಯರಾದ ರತ್ನಮ್ಮ, ರಾಮಲಕ್ಷ್ಮಮ್ಮ, ರಾಮಚಂದ್ರ ರೆಡ್ಡಿ, ನಾಗೇಶ್, ಎಂಎನ್ ಕವಿತಾ, ತಿಕ್ಕಮ್ಮ, ಹರೀಶ್, ಪ್ರಭಾವತಮ್ಮ, ನಾಗಮಣಿ, ನಾರಾಯಣಪ್ಪ, ರಾಮೇಗೌಡ ಮುಂತಾದವರು ಉಪಸ್ಥಿತರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಾಕು ನಾಯಿಗಳಿಗೆ ಚಿಕನ್ನಲ್ಲಿ ವಿಷ ಇಟ್ಟು ಕೊಲೆ, ವಿರೋಧಿಸಿದ್ದಕ್ಕೆ ಹಲ್ಲೆ, ಹಿಂದೆ ಹಸು ಕೂಡ ಸಾವು. ನ್ಯಾಯ ಕೊಡಿಸುವಂತೆ ಮಂಚನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮಹಿಳೆ ಮನವಿ. ಪೋಕ್ಸೋ ಕೇಸಿನಲ್ಲಿ ನೊಂದ ಯುವತಿ ಕಡೆಯವರ ಬಳಿ ಹಣ ಬೇಡಿಕೆ ಇಟ್ಟಿದ್ದ ಪಿಎಸ್ಐ 75,000 ಲಂಚ ಸ್ವೀಕರಿಸುವ ವೇಳೆ ಲೋಕಾಯುಕ್ತ ಬಲೆಗೆ ಬಿದ್ದ ಪೊಲೀಸರು. ಕೆಲಸ ಕಾರ್ಯಗಳಿಗೆ ಹೋಗದೆ ಕುಡಿತದ ಚಟಕ್ಕೆ ಬಿದ್ದ ಅಣ್ಣ ತಮ್ಮಂದಿರು, ತಾಯಿ ಪಿಂಚಣಿ ಹಣದ ವಿಚಾರಕ್ಕೆ ಗಲಾಟೆ, ಗಟ್ಟಿಗಳಿಂದ ಬಡಿದಾಟ, ಅಣ್ಣನ ಸಾವಿನಲ್ಲಿ ಅಂತ್ಯ. ಕೋಲಾರ ತಾಲೂಕಿನ 30 ಕೆರೆಗಳಿಗೆ ನೀರು ತುಂಬಿಸುವ ಕೆಸಿ ವ್ಯಾಲಿ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ. ಸಂಸ್ಕರಿಸಿದ ನೀರು ಬೆಳೆಗಳಿಗೆ ಯೋಗ್ಯವಲ್ಲ ಎನ್ನುವುದು ಅಪಪ್ರಚಾರ, ಇದರಲ್ಲಿ ಸತ್ಯಾಂಶವಿಲ್ಲ, ಸಿಎಂ ಸಿದ್ದರಾಮಯ್ಯ. ಸೆಪ್ಟೆಂಬರ್ 13ರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಮಧ್ಯಸ್ಥಿಕೆ ವಿಶೇಷ ಅಭಿಯಾನ ಸದುಪಯೋಗ ಪಡಿಸಿಕೊಳ್ಳಿ, ನ್ಯಾಯಮೂರ್ತಿ ನೇರಳೆ ವೀರಭದ್ರಯ್ಯ ಭವಾನಿ ಕರೆ. ದಿನನಿತ್ಯದ ವೈಭವೀಕರಣವಿಲ್ಲದ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ENewsTV.